ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಿಮಗೆಲ್ಲರಿಗೂ ನಮ್ಮ SPARDHA KARNATAKA YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಡಿಯರ್ ಫ್ರೆಂಡ್ಸ್, PSI 545 post ಏನಿತ್ತು, 23-1-2024ರಂದು ನಡೆದಂಥ ಪರೀಕ್ಷೆಯಲ್ಲಿ ಹಿಸ್ಟ್ರಿ ಪ್ರಶ್ನೆಗಳಿಗೆ ಕೀ ಉತ್ತರವನ್ನು ನೀಡೋದಕ್ಕೆ ಬಂದಿದ್ದೇನೆ. ನೋಡಿ, ಮುಂಬರುವ ಪೊಲೀಸ್ ಎಕ್ಸಾಮ್ ಇದೇ ತಿಂಗಳು 28ನೇ ತಾರೀಕಿರ್ತಕ್ಕಂಥ ಪೊಲೀಸ್ ಎಕ್ಸಾಮಲ್ಲಿ ಇದರ ರಿಲೆವೆಂಟಾಗಿ ಏನಾದರೂ ಪ್ರಶ್ನೆಗಳು ಬರ್ಬೋದಾ ಅಂತ ಮಾತಾಡ್ತಾ ಹೋಗೋಣ. ಎಸ್, ಹಾಗಾದರೆ ಈ ಪ್ರಶ್ನೆಗಳು ಹೇಗೆಲ್ಲ ಕೇಳಿದ್ದಾರೆ ಮತ್ತು ಅದಕ್ಕೆ ಹೇಗೆ ಆನ್ಸರನ್ನು ಮಾಡಬೇಕು ಅನ್ನೋಂಥ ವಿಚಾರಗಳನ್ನು ನಾನೀಗ ಮಾತಾಡ್ತಾ ಹೋಗ್ತೇನೆ. ಡಿಯರ್ ಫ್ರೆಂಡ್ಸ್, ಈಗ ಫಸ್ಟ್ ಪ್ರಶ್ನೆ ಹೀಗಿದೆ. ಜವಾಹರ್ಲಾಲ್ ನೆಹರು, ಜೋಸೆಫ್ ಬ್ರೂಚ್ ಅಂತಕ್ಕಂಥವ್ರು, ಬ್ರೂಚ್ ಟೀಮ್ ಮತ್ತು ಟೀಮೋ ಮತ್ತು ರವರು ಅಲಿಪ್ತ ಚಳವಳಿಯ ಸ್ಥಾಪಕ ಪಿತಾಮಹ ಡ್ಯಾಶ್ ಪಿತಾಮಹ ಅಂತ ಕರಿತಾ ಇರ್ತಕ್ಕಂಥದ್ದು ನಮಗೆ ವಿಶೇಷವಾಗಿ ನೋಡ್ಬೋದಾದಂಥ ಒಂದು ಪ್ರಶ್ನೆ. ನೋಡಿ, ಇಲ್ಲಿ ಗಮಲ್ ಅಬ್ದುಲ್ ನಾಜಲ್ ಇದೆ, ಔಚ್ ಎಲ್ಲಾಗಿದೆ, ಸಿರಿವೋ ಬಂಡಾರ್ ನಾಯಕೆ ಇದೆ, ಸಿರಿಮಾವೋ ಬಂಡಾರ್ ನಾಯಕೆ ಮೊದಲ ಮಹಿಳಾ ಪ್ರಧಾನಮಂತ್ರಿ ಶ್ರೀಲಂಕಾ, ಸುಹಾರ್ತೋ ಇದೆ. ಇಷ್ಟರಲ್ಲಿ ಯಾರು ಅಂತಕ್ಕಂಥದ್ದಿದ್ದದ್ದು ನಮಗೆ ಬೇಕಾಗುತ್ತೆ. ನೋಡಿ, ಫಸ್ಟ್ ನಮಗೀಗ ನಾನ್ ಅಲೈನ್ ಮೂಮೆಂಟ್ ಏನಿದೆ, ಅಲಿಪ್ತ ನೀತಿ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಅಲಿಪ್ತ ನೀತಿ ಅಥವಾ ಫಾದರ್ ಆಫ್ ನ್ಯಾಮ್ ಅಂತ ನಾವು ಇದುವರೆಗೆ ಓದಿದ್ದು ಯಾವುದು ಅಂದರೆ ಈ ನೆಹರು ಅವರು. ಯಾಕೆ ಅಂದರೆ 1961ರಲ್ಲಿ ಈ ನ್ಯಾಮ್ ಸ್ಥಾಪನೆ ಆಗೋದಕ್ಕೆ ಯುಗಸ್ಲೋವಿಯದ ಬಿಲ್ಗ್ರೇಡಲ್ಲಿ, ಎಲ್ಲಿ ಅಂದರೆ ಯುಗಸ್ಲೋವಿಯದ ಈ ಬಿಲ್ಗ್ರೇಡ್ನಲ್ಲಿ ಸ್ಥಾಪನೆ ಆಗೋದಕ್ಕೆ ಮುಖ್ಯ ಕಾರಣವಾದಂಥವ್ರು ಯಾರು ಅಂದರೆ ನೆಹರು ಅವರು ಮತ್ತು ಅವ್ರ ಜೊತೆಗಿದ್ದಂತಹ 5 ಜನ ಪ್ರಮುಖ ಲೀಡರ್ಸ್. ಆ ಲೀಡರ್ಸಲ್ಲಿ ಇಲ್ಲಿ ಇಬ್ಬರು ಪ್ರಶ್ನೆಗಳನ್ನು ನಮಗೆ ಕೊಡ್ತಾ ಹೋಗಿದ್ದಾರೆ. ಆ ಪ್ರಶ್ನೆಗಳಲ್ಲಿ 5 ಜನ ಯಾರ್ಯಾರು ಅಂತ ನೋಡಿದರೆ ನಮಗೆ ಮೇ ಬಿ ಅದ್ರ ಬಗ್ಗೆ ಗೊತ್ತಾಗ್ತಾ ಹೋಗ್ಬೋದು. ನೋಡಿ, ಭಾರತಕ್ಕೆ ಸಂಬಂಧಿಸಿದಂತೆ ನೆಹರು, ಭಾರತದ ಪ್ರಧಾನಿ ನೆಹರು ಇದ್ದಾರೆ. ನೆಕ್ಸ್ಟು ಅದಕ್ಕೆ ಸಂಬಂಧಿಸಿದಂತೆ ನಾವು ಮತ್ತೆ ನೋಡೋದಾದರೆ ಈ ಒಂದು ಯುಗಸ್ಲೋವಿಯಾದ ಅಧ್ಯಕ್ಷನಾದಂತಹ ಈ ಟೀಟೋ ಕೊಟ್ಟಿದ್ದಾರೆ. ಇಲ್ಲಿ ಟೀಟೋ, ಇಲ್ಲಿ ಟೀಮೋ ಆಗಿದೆ, ಇದು ಟೀಟೋ. ನೆಕ್ಸ್ಟು ಅದಾದ ಮೇಲೆ ನಮಗೆ ಈ ಈಜಿಪ್ಟಿನ ಇಲ್ಲಿರ್ತಕ್ಕಂತಹ ನಾಸೇರ್ ಅಂತಕ್ಕಂಥದ್ದು ಗೊತ್ತಿರಬೇಕು. ಹಾಗಾದರೆ ಇನ್ನೂ ಇಬ್ಬರು ಯಾರಿದ್ರು, ಇಲ್ಲಿ ಇನ್ನೂ ಇಬ್ಬರು ಯಾರಿದ್ರು ಅಂತಕ್ಕಂಥ ಅಂಶ ನಮಗೆ ಬೇಕಾಗುತ್ತೆ. ಈಗ ಭಾರತ ಆಯಿತು, ಯುಗಸ್ಲೋವಿಯಾ ಆಯಿತು, ಮತ್ತು ಈ ಒಂದು ಈಜಿಪ್ಟ್ ಆಯಿತು. ನೆಕ್ಸ್ಟು ಹಾಗೆ ಈ ಘಾನಾ ದೇಶದ ನುಕ್ರಮ್ ಅಂತಕ್ಕಂಥವ್ರು ಏನಿದ್ದಾರೆ, ನುಕ್ರಮ್ ಅಂತಕ್ಕಂಥವ್ರು ಘಾನಾ ದೇಶದ ಅಧ್ಯಕ್ಷ ನುಕ್ರಮ್ ಅಂತಕ್ಕಂಥವ್ರ ಬಗ್ಗೆ ನಾವು ಇರಬೇಕು. ಹಾಗೆ ಇದಾದ ಮೇಲೆ ನಮಗೆ ಘಾನಾ, ಈಜಿಪ್ಟ್, ಯುಗಸ್ಲೋವಿಯಾ, ಭಾರತ ಆದಮೇಲೆ ಹಾಗೆ ಈ ಒಂದು ಇಂಡೋನೇಷ್ಯಾದ ಅಧ್ಯಕ್ಷ ಸುಕಾರ್ನೋ ಅಂತಕ್ಕಂಥವ್ರು ಏನಿದ್ದಾರೆ, ಭಾರತದ ರಿಪಬ್ಲಿಕ್ ಡೇನ ಮೊದಲೇ ಚೀಫ್ ಗೆಸ್ಟ್ ಆದಂಥ ಸುಕಾರ್ನೋ.
ನೋಡಿ, ಈ ಒಂದು ಮೂರನೇ ವಿಶ್ವ ಸಮರ ಆಗಬಾರ್ದು, ಅಮೇರಿಕ ಮತ್ತು ರಷ್ಯಾ ನಡುವೆ ಇದ್ದಂಥ ಕೋಲ್ಡ್ ವಾರ್, ಶೀತಲ ಸಮರವನ್ನು ತಡೆಗಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಅಲಿಪ್ತ ನೀತಿ, ನಾನ್ ಅಲೈನ್ ಮೂವ್ಮೆಂಟ್ ಅಂತಕ್ಕಂಥದ್ದು ನಡೀತು. 1961ರ ಬಿಲ್ಗ್ರೇಡ್ನಲ್ಲಿ ಇದು ಸ್ಥಾಪನೆ ಆಗಿತ್ತು. ಹಾಗಾದರೆ ಇಲ್ಲಿ ಯಾರು ಪ್ರಮುಖ ಆನ್ಸರ್ ಇದರಲ್ಲಿ ಅಂದರೆ ಇಲ್ಲಿ ಗಮಾನ್ ಅಬ್ದುಲ್ ನಾಜರ್ ಅಂತಕ್ಕಂತಹ ವ್ಯಕ್ತಿ ಫಸ್ಟ್ ಒನ್ ಏನಾಗುತ್ತೆ ಇದಕ್ಕೆ ಆನ್ಸರ್ ಆಗುತ್ತೆ. ಫಸ್ಟ್ ಒನ್ ಏನಾಗುತ್ತೆ ಇದಕ್ಕೆ ಆನ್ಸರ್ ಆಗುತ್ತೆ. ಇಲ್ಲಿ ಭಾರತದ ನೆಹರು ಮತ್ತು ಯುಗೋಸ್ಲೋವಿಯಾದ ಟೀಟೋ, ಹಾಗೆ ಈಜಿಪ್ಟಿನ ನಾಜರ್ ಅಂತಕ್ಕಂಥವ್ರೆ ಇಲ್ಲಿರೋದು. ನೆಕ್ಸ್ಟು ಘಾನಾ ದೇಶದ ನುಕ್ರಮ್ ಅಂತಕ್ಕಂಥವ್ರು ಮತ್ತು ಇಂಡೋನೇಷ್ಯಾದ ಅಧ್ಯಕ್ಷ ಸುಕಾರ್ನೋ. ಈ 5 ಜನ ಲೀಡರ್ ಮತ್ತೆ ಎಕ್ಸಾಮಲ್ಲಿ ಕೇಳ್ಬೋದು, ಬೇರೆ ಎಕ್ಸಾಮಲ್ಲಿ ಈ 5 ಜನರು ಸಹ ನಿಮ್ಗೆ ಗೊತ್ತಿರೋ. ವಿಶ್ವಸಂಸ್ಥೆ ಹೇಗೆ ಇಂಪಾರ್ಟೆಂಟ್ ಆಗಿರುತ್ತೋ ಈ ಒಂದು ನ್ಯಾಮ್ ಬಗ್ಗೆನೂ ಆಗಾಗ ಪ್ರಶ್ನೆಗಳನ್ನು ಓಲ್ಡ್ ಕ್ವಶನ್ಸಲ್ಲಿ ಕೇಳುವಂಥ ಸಾಧ್ಯತೆಗಳಿರುತ್ತೆ. ಎಸ್, ಹಾಗಾದರೆ ಇದು ವರ್ಲ್ಡ್ ಹಿಸ್ಟ್ರಿಯಲ್ಲಿ ಬರ್ತಕ್ಕಂಥ ಒಂದು ಪ್ರಶ್ನೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಮಧ್ಯಯುಗದ ವಿಶ್ವದ ಅತ್ಯಂತ ದೊಡ್ಡ ಪಿರಂಗಿ ಮಲ್ಲಿಕ್ ಇ ಮೈದಾನ್ ಅಥವಾ ಮಾಲಿಕ್ ಎ ಮೈದಾನ್ ಅಂತ ಕರಿತೀವಿ. ಇದನ್ನು ಏನಂತ ಕರಿತೀವಿ? ಮಾಲಿಕ್ ಎ ಮೈದಾನ್ ಅಂತ ಕರಿತೀವಿ. ನೋಡಿ, ಇದು ಎಲ್ಲಿದೆ? ದೆಹಲಿ, ಜಯಪುರ ಮತ್ತು ವಿಜಯಪುರ ಮತ್ತು ಬೀದರ್. ನೋಡಿ, ಸೌತ್ ಇಂಡಿಯಾದಲ್ಲಿರ್ತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ ಇದಕ್ಕೆ ಸಂಬಂಧಿಸಿದಂಥ ವಿಚಾರಗಳು ಏನೇನು ಅಂತ. ನೋಡಿ, ನಮಗೆ ಬೇರೆ ಬೇರೆ ವಿಧಾನದಲ್ಲಿ ಬೇರೆ ಬೇರೆ ಪ್ರಶ್ನೆಗಳನ್ನು ಏನು ಕೇಳ್ತಾ ಹೋಗ್ಬೋದು, ಇವರು ಏನು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ಬೋದು ಅಂತ ನಾವೀಗ ಸ್ಟಡಿ ಮಾಡಬೇಕು. ಈ ಮಾಲಿಕ್ ಎ ಮೈದಾನ್ ಪಿರಂಗಿ ಅಂತಕ್ಕಂಥದ್ದು 1565ರ ಒಂದು ಈ ತಾಳಿಕೋಟೆ ಕದನ ಏನಿದೆ, ಈ ತಾಳಿಕೋಟೆ ಕದನದಲ್ಲಿ ಇದು ಬಳಸಲಾಗಿತ್ತು ಅಂತಕ್ಕಂಥದ್ದು ಹೇಳ್ತಾರೆ. ಇದನ್ನು ಅಸನ್ ರೂಮಿ ಅಂತಕ್ಕಂತಹ ಒಬ್ಬ ಇಂಜಿನಿಯರ್ ಅಥವಾ ಒಬ್ಬ ವ್ಯಕ್ತಿ ಇದನ್ನೇನು ಮಾಡ್ತಾನೆ, ಇಲ್ಲಿ ದೊಡ್ಡದಾದಂಥದ್ದನ್ನು ರಚನೆ ಮಾಡ್ತಾನೆ. ಇದರ ನಿರ್ಮಾಪಕ ಯಾರು ಅಂದರೆ ಅಸನ್ ರೂಮಿ ಅಂತ. ಹಾಗಾದರೆ ಇದು ಎಲ್ಲಿತ್ತು ಅಂದರೆ ಈ ಹಳೆಯ ಬಿಜಾಪುರ, ಈ ಒಂದು ಈಗಿನ ವಿಜಯಪುರ ಏನಿದೆ, ಈ ವಿಜಯಪುರದಲ್ಲಿರ್ತಕ್ಕಂಥದ್ದೇ ಈ ಒಂದು ಈ ಮಾಲಿಕ್ ಈ ಮೈದಾನ್ ಅಂತಕ್ಕಂಥದ್ದು. ಹಾಗಾದರೆ ಈ ಒಂದನೇ ಆಲಿ ಆದಿಲ್ ಶಾನ ಕಾಲದಲ್ಲಿ ಇದನ್ನು ತಾಳಿಕೋಟೆ ಕದನದಲ್ಲಿ ಬಳಸಲಾಗಿತ್ತು ಅಂತ. ನೆಕ್ಸ್ಟ್ ಇದಾದಮೇಲೆ ಬಿಜಾಪುರದಲ್ಲಿ ಇನ್ನೆರಡು ಪ್ರಶ್ನೆಗಳನ್ನು ನಮಗೆ ಹೆಚ್ಚಾಗಿ ಕೇಳಿದರೆ ಬೇರೆ ಬೇರೆ ವಿಧಾನದಲ್ಲಿ ಏನೆಲ್ಲ ಕೇಳ್ಬೋದು ಅಂತಕ್ಕಂಥದ್ದು. 1626ರಲ್ಲಿ ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಹೆಸರಾದಂತಹ ಈ ಇಬ್ರಾಹಿಂ ಇಬ್ರಾಹಿಂ ರೋಜಾ ಎಲ್ಲಿದೆ ಅಂದರೆ ಬಿಜಾಪುರದಲ್ಲಿದೆ. ಇಬ್ರಾಹಿಂ ಆದಿಲ್ ಶಾ ಸೆಕೆಂಡ್ ಕಾಲದಲ್ಲಿ ಇದು ನಿರ್ಮಾಣ ಆಗುತ್ತೆ. ನೆಕ್ಸ್ಟು 1627ರಿಂದ 1657ರಲ್ಲಿ ನಿರ್ಮಾಣವಾದಂತಹ ಈ ಒಂದು ಈ ಗೋಳಗುಮ್ಮಟ ಏನಿದೆ, ಈ ಗೋಳಗುಮ್ಮಟ ಏನಿದೆ, ಈ ಗೋಳಗುಮ್ಮಟನ್ನು ಸಹ ವಿಶೇಷವಾಗಿ ನಾವು ನೋಡ್ಬೋದು. ಈ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಬಿಜಾಪುರದಲ್ಲಿದೆ. ಈ ಮೂರು ಸ್ಥಳಗಳೆಲ್ಲಿದೆ ಅಂದರೆ ಬಿಜಾಪುರದಲ್ಲಿದೆ. ಇದು ನಿರ್ಮಾಣವಾದಂಥ ಕಾಲ, ಇದನ್ನು ಮೊಹಮ್ಮದ್ ಆದಿಲ್ ಶಾನ ಕಾಲದಲ್ಲಿ ಗೋಳಗುಮ್ಮಟ ನಿರ್ಮಾಣ ಆಗುತ್ತೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ವಿಜಯಪುರ, ಬಿಜಾಪುರದಲ್ಲಿರ್ತಕ್ಕಂಥದ್ದೇ ಮಲ್ಲಿಕಿ ಮೈದಾನ್ ಅಥವಾ ಮಾಲಿಕಿ ಮೈದಾನ್. ಹಸನ್ ರೂಮಿ ಬಗ್ಗೆ ಗೊತ್ತಾಗಬೇಕು ನಮಗೆ. ನೆಕ್ಸ್ಟ್, ಡ್ಯಾಶ್ ಅವರ ಅವಧಿಯಲ್ಲಿ ಮೈಸೂರಿನ ಸುವರ್ಣಯುಗ ಎಂದು ಕರೆಯಲಾಗುತ್ತೆ. ನೋಡಿ, ಮೈಸೂರು ಒಡೆಯರನ್ನು ನಾವು ಹಾಗೆ ಮಾತಾಡ್ತಾ ಬಂದರೆ ರಾಜ ಒಡೆಯರ ಕಾಲದಲ್ಲಿ ಈ ಒಂದು ದಸರಾ ಉತ್ಸವ ಸ್ಟಾರ್ಟ್ ಆಯಿತು 1610ರಲ್ಲಿ. ಈ ದೊಡ್ಡ ದೇವರಾಜ ಒಡೆಯರ ಕಾಲದಲ್ಲಿ ವಿಶೇಷವಾಗಿ ನಾವು ನೋಡೋದಾದರೆ ಈ ಏನು ಚಾಮುಂಡಿ ಬೆಟ್ಟಕ್ಕೆ ಮೆಟ್ಟಿಲು ಮತ್ತು ನಂದಿ ವಿಗ್ರಹ ಆಯಿತು. ಆದರೆ ಈ ಚಿಕ್ಕ ದೇವರಾಜ ಒಡೆಯರ ಕಾಲದಲ್ಲಿ ವಿಶೇಷವಾಗಿ ನವಕೋಟಿ ನಾರಾಯಣ ಅಂತಕ್ಕಂಥ ಕರೆದಿದ್ದಿರ್ಬೋದು, ಸುಮಾರು ಬದಲಾವಣೆಗಳು, ಬಿರುದುಗಳು, ಪೊಲೀಸ್ ಅಂಚೆ ಇಲಾಖೆ ಇದಕ್ಕೆಲ್ಲ ಸಂಬಂಧಿಸಿದಂತೆ ಅಟಾರ ಕಚೇರಿ ಚಿಕ್ಕ ದೇವರಾಜ ಒಡೆಯರ ಕಾಲದಲ್ಲಿ ಬಂತು. ನೆಕ್ಸ್ಟ್ ನಮಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ವಿಶೇಷವಾಗಿ ನಾವು ಕಂಡಂಥ ಅಂಶಗಳು ಅಂದರೆ ದಿವಾನ್ ಪೂರ್ಣಯ್ಯವರ ಕಾಲದಲ್ಲಿ ತುಂಬ ಬದಲಾವಣೆಗಳಾಗುತ್ತೆ. ವೆಲ್ಲಸ್ಲಿ ಸೇತುವೆ ಆಗುತ್ತೆ. ಹೀಗೆ ದಿವಾನ್ ಪೂರ್ಣಯ್ಯ ಕಾಲದಲ್ಲಿ ಒಂದು ಏನು ಶ್ರೀಗಂಧದ ಅರಮನೆ ಆಗುತ್ತೆ. ಹಾಗೆಯೇ ರಾಜಧಾನಿ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಬದಲಾವಣೆ ಆಗುತ್ತೆ. ಆದರೆ ಸುಮಾರು 7 ಜನ ದಿವಾನರ ಕಾಲದಲ್ಲಿ ಆಧುನಿಕವಾಗಿ ಮಾಡ್ರೇಟ್ ಆದಂಥ ಮೈಸೂರು ಯಾವ ಒಡೆಯರ ಕಾಲದಲ್ಲಿ ಅಂದರೆ ಈ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ. ಶೇಷಾದ್ರಿ ಅಯ್ಯರಿಂದ ಹಿಡಿದು ಸರ್ ಮಿರ್ಜ್ ಇಸ್ಮಾಯಿಲ್ರವರೆಗೂ ಎಷ್ಟೆಲ್ಲ ಬದಲಾವಣೆಗಳಾಯಿತು ಇವ್ರ ಕಾಲದಲ್ಲಿ. ನೋಡಿ, KRS dam ನಿರ್ಮಾಣ ಟಿ ಆನಂದರಾವ್ ಕಾಲದಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ KRS dam ನಿರ್ಮಾಣ ಆಗುತ್ತೆ 1911ರಲ್ಲಿ. ಸರ್ ಎಂ ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಏನೆಲ್ಲ ಆಯಿತು ಮೊದಲ ಮಹಾಯುದ್ಧಕ್ಕೆ ಸಂಬಂಧಿಸಿದಂತೆ, ಅಥವಾ ಶೇಷಾದ್ರಿ ಅಯ್ಯರ ಕಾಲದಲ್ಲೆಲ್ಲ ಏನಾಯಿತು, ಇವೆಲ್ಲ ಅಂಶಗಳು. ಹಾಗಾಗಿ ಈ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ನಾವು ಹಾಕ್ಬೋದು ಡೈರೆಕ್ಟಾಗಿ ಮೈಸೂರಿನ ಸುವರ್ಣಯುಗ ಅಂತ ಕರಿತಾ ಇದ್ವಿ ಅಂತ. ಎಸ್, ಹಾಗಾದರೆ ಈ ಮೂರನೇ ಪ್ರಶ್ನೆಗೆ ಸಿ ಉತ್ತರ ಆದಮೇಲೆ ಕ್ವಿಟ್ ಇಂಡಿಯಾ ಚಳವಳಿ ಸಮಯದಲ್ಲಿ ಈ ಕೆಳಗಿನವರುಗಳಲ್ಲಿ ಒಬ್ಬ ಮಹಿಳೆ ನಾಯಕಿಯು ಭೂಗತ ರೇಡಿಯೋ ಸ್ಟೇಷನ್ ಮೂಲಕ ಸುದ್ದಿ ಪ್ರಸಾರ ಮಾಡ್ತಿದ್ರು. ಯಾಕೆಂದರೆ ನಮ್ಗೆ ಇದುವರೆಗೆ ಕ್ವಿಟ್ ಇಂಡಿಯಾ ಚಳವಳಿ 1942ನಲ್ಲಿ ಇದು ಸ್ಥಾಪನೆ ಅಂದರೆ ಇದು ಆರಂಭಗೊಂಡಿದ್ದು. ಹಾಗೆ ಇದು ಮಂತ್ ಆಫ್ ಆಗಸ್ಟಲ್ಲಿ ಏನಾಗುತ್ತೆ, 8ನೇ ತಾರೀಕು ಸ್ಟಾರ್ಟ್ ಆಗುತ್ತೆ.
ಇದಾದ ಮೇಲೆ ವಿಶೇಷವಾಗಿ ಇದರ ಒಂದು ಪ್ರತೀಕವನ್ನು ಅಥವಾ ಇದರ ಒಂದು ಮಸೂದೆಯನ್ನು ಒಂದು ಮಂಡಿಸಿದವರು ಯಾರು ಅಂದರೆ ಅರುಣಾ ಆಸಫ್ ಅಲಿ. ಬಟ್ ಇಲ್ಲಿ ನಮಗೆ ವಿಶೇಷವಾಗಿ ಇರ್ತಕ್ಕಂಥ ಆನ್ಸರ್ ನಾವು ನೋಡಿದಾಗ ಉಷಾ ಮೆಹ್ತಾ ಅಂತಕ್ಕಂಥ ಆನ್ಸರ್ ಬರುತ್ತೆ. ಉಷಾ ಮೆಹ್ತಾ. ಈ ಉಷಾ ಮೆಹ್ತಾ ಆನ್ಸರ್ ಏನಿದೆ ಇದು ಈ ಆಪ್ಷನ್ಸಲ್ಲಿಲ್ಲ. ಹಾಗಾಗಿ ಈ ಪ್ರಶ್ನೆಗೆ ನಾವು ಕೀ ಉತ್ತರವನ್ನು ಕಾದು ನೋಡಬೇಕಾಗಿರುತ್ತೆ. ಇಲ್ಲ ಅರುಣಾ ಆಸಫ್ ಅಲಿ ಆಗಿರ್ಬೋದು, ಇಲ್ಲ ಕನಕಲ ಬರು ಮತ್ತು ಮಾತಂಗಿ ವಜ್ರ ಇರ್ಬೋದು, ರಮಾದೇವಿ ಇರ್ಬೋದು. ಬಟ್ ಈ ಉತ್ತರ ಸರಿಯಾದ ಉತ್ತರ, ಇದು ಆಪ್ಷನ್ಸಲ್ಲಿಲ್ಲ. ಹಾಗಾಗಿ ಇದಕ್ಕೂ ನಾವೇನು ಮಾಡೋಣ, ಕೀ ಆನ್ಸರನ್ನು ವೆಯ್ಟ್ ಮಾಡ್ತಾ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ರಾಜಪ್ರತಿನಿಧಿಗಳು ಅಂದರೆ ವೈಸ್ರಾಯಿಗಳು ಸರಿಯಾದ ಕಾಲಾನುಕ್ರಮದಲ್ಲಿ ನೀಡಿರುವಂತೆ ಸಂಕೇತಗಳಲ್ಲಿ ಆಯ್ಕೆ ಮಾಡಿ ಅಂತ. ಲೈಕ್ this ಇಲ್ಲಿ ಭಾಳ ಡೈರೆಕ್ಟ್ ಸಿಂಪಲಾಗಿ ಕ್ವಶನ್ಸ್ ನಾವು ವರ್ಕ್ ಮಾಡ್ಬೋದಂದರೆ ಇಲ್ಲಿ ಲಿನ್ಲಿತ್ಗೋ 1942ರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ, ಅಥವಾ ಈ ಲಿನ್ಲಿತ್ಗೋ ಅಂತಕ್ಕಂಥವನು 1936ರಿಂದ 1942ರವರೆಗೆ ಆಗಸ್ಟ್ ಆಫರು, ಕ್ರಿಪ್ಸ್ ಆಯೋಗ, ಕ್ವಿಟ್ ಇಂಡಿಯಾ ಚಳುವಳಿ ಇವೆಲ್ಲ ಆದಾಗ ಯಾರಿದ್ದ ಅಂದ್ರೆ ಲಿನ್ಲಿತ್ಗೋ. ಬಟ್ ಇಲ್ಲಿ ಮೂರನೇ ಆಪ್ಷನ್ಸ್ ಎಲ್ಲಿ ಕೊನೆ ಇದೆ ಅಂತ ನಾವಿಲ್ಲಿ ಜಸ್ಟ್ ಹಾಗೆ 5 ನಿಮಿಷದಲ್ಲಿ ಹಾಕಿ ಹೋಗ್ಬೋದು. ಯಾಕೆಂದರೆ ಲಿನ್ಲಿತ್ಗೋ ಆದಮೇಲೆ ವೆವೆಲ್ ಬರ್ತಾನೆ, ವೆವೆಲ್ ಆದಮೇಲೆ ಯಾರು ಬರ್ತಾರೆ ಅಂದರೆ ಲಾರ್ಡ್ ಮೌಂಟ್ ಬ್ಯಾಟನ್ ಬರ್ತಾನೆ. ಹಾಗಾಗಿ ಮತ್ತೆ ನಾವು ಕಷ್ಟಪಡೋ ಪ್ರಯತ್ನ ಇಲ್ಲ. ಬಟ್ ಆದರೆ ಕ್ರಾಸ್ ಚೆಕ್ ಮಾಡೋದಾದರೆ 1872ರಲ್ಲಿ ಇವನ ಅಧಿಕಾರ ಮುಗಿಯುತ್ತೆ. ಕರ್ತವ್ಯ ನಿರ್ವಹಿಸುವಾಗ ಭಾರತದಲ್ಲಿ ಹತ್ಯೆಯಾದಂತಹ ವೈಸ್ರಾಯಿ, ಅಂದರೆ ಹತ್ಯೆಗೊಳಗಾದಂಥ ವೈಸ್ರಾಯಿ ಕರ್ತವ್ಯ ನಿರ್ವಹಿಸುವಾಗ ಅಧಿಕಾರದಲ್ಲಿದ್ದಾಗಲೇ ಹತ್ಯೆವಾದಂಥವನು ಯಾರು ಅಂದರೆ ಮೇಯೋ. ಮೇಯೋ ಆದಮೇಲೆ 1872ರಿಂದ 76ರವರೆಗೆ ಲಾರ್ಡ್ ನಾರ್ತ್ ಬ್ರೂಕ್ ಅಂತ ಇರ್ತಾನೆ. ಈತನ ಕಾಲದಲ್ಲಿ ಈ ಪಂಜಾಬ್ ಏನಿದೆ, ಪಂಜಾಬಿನಲ್ಲಿ ಒಂದು ಕೂಕಾ ದಂಗೆ ಅಂತ ನಡೆಯುತ್ತೆ. ಈ ಕೂಕರ ದಂಗೆ ನಡೆಯುತ್ತೆ ವಿಶೇಷವಾಗಿ. ಹಾಗಾದರೆ ನಿಮಗೆ ಮಿಂಟೋ ಮಾರ್ಲೆ ರಿಫಾರ್ಮ್ಸ್ ಬಗ್ಗೆ ಗೊತ್ತಿದೆ ನಿಮಗೆ. 1909ರಲ್ಲಿ ಮಿಂಟೋ ಸೆಕೆಂಡ್ ಏನಿದ್ದಾನೆ, ಈ ಮಿಂಟೋ ಮಾರ್ಲೆ ರಿಫಾರ್ಮ್ಸ್ ನಡೆಯುತ್ತೆ. ಹಾಗಾದರೆ ಈ ಫಸ್ಟ್ ಆನ್ಸರ್ ಏನಿದೆ ಇದು ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತರೆ. ಎಸ್, ನಾವೀಗ ಐದನೇ ಪ್ರಶ್ನೆಗೆ ಈ ರೀತಿಯಾದಂಥ ಆನ್ಸರ್ ಮತ್ತು ಬೇರೆ ಬೇರೆ ವಿಧಾನದಲ್ಲಿ ಪ್ರಶ್ನೆಗಳು ಬರ್ಬೋದನ್ನು ನಾವು ಮಾತಾಡ್ತಾ ಹೋದ್ವಿ. ಎಸ್, ಅದಾದಮೇಲೆ ಆರನೇ ಪ್ರಶ್ನೆ, ಮಹಾರಾಣಿ ರುದ್ರಮ್ಮದೇವಿ ಯಾವ ವಂಶಕ್ಕೆ ಸೇರಿದವಳು? ಬಾದಾಮಿ ಚಾಲುಕ್ಯರು, ಮಧುರೈ ಪಾಂಡ್ಯರು, ವಾರಂಗಲ್ಲಿನ ಕಾಕತೀಯರು ಮತ್ತು ವೆಂಗಿಯ ಪೂರ್ವಜರು ಅಂತ.
ನೋಡಿ, ವಾರಂಗಲ್ ಅಂತಕ್ಕಂಥದ್ದು ಕಾಕತೀಯರ ರಾಜಧಾನಿ. ವಾರಂಗಲ್ ಅಂತಕ್ಕಂಥದ್ದು ಕಾಕತೀಯರ ರಾಜಧಾನಿ. ಇಂದಿನ ಆಂಧ್ರ ಭಾಗದಲ್ಲಿ ಈ ವಾರಂಗಲ್ ಬರ್ತಾ ಇತ್ತು. ಈ ವಾರಂಗಲ್ಲಿನ ರಾಣಿ ಯಾರು ಅಂದರೆ ಈ ರುದ್ರಮ್ಮ ಅಥವಾ ರುದ್ರಮ್ಮ ದೇವಿ ಅಂತ. ಇದು ಮೂವಿನೂ ಸಹ ಇದೆ, ಫಿಲಮ್ ಸಹ ಇದೆ. ಈ ವಾರಂಗಲ್ಲಿನ ಕಾಕತೀಯರ ರಾಣಿ ರುದ್ರಮ್ಮ ದೇವಿ. ಇವರ ಪೂರ್ವ ಅಧಿಕಾರಿ ಯಾರು ಅಂದರೆ ಈ ಎರಡನೇ ಪ್ರತಾಪ ರುದ್ರ ಅಂತಕ್ಕಂಥವನು. 1310ರಲ್ಲಿ ಈ ವಾರಂಗಲ್ಲಲ್ಲಿದ್ದಂತಹ ಈ ಕೋಹಿನೂರು ವಜ್ರವನ್ನು ಯಾರು ತೆಗೆದುಕೊಂಡು ಹೋದರು ಅಂದರೆ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಫರ್ ಅಂತಕ್ಕಂಥವನು ತೆಗೆದುಕೊಂಡು ಹೋದ. ಪ್ರಶ್ನೆ ಬರ್ಬೋದು, ವಾರಂಗಲ್ಲಿಂದ ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಕೊಹಿನೂರು ಡೈಮಂಡನ್ನು ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಫರ್ ತೆಗೆದುಕೊಂಡು ಹೋದ. ಹಾಗಾದರೆ ರುದ್ರಮ್ಮ ದೇವಿಯ ಪೂರ್ವಾಧಿಕಾರಿ ಅಥವಾ ರುದ್ರಮ್ಮ ದೇವಿಯ ನಂತರ ಅಧಿಕಾರಕ್ಕೆ ಬಂದವನೇ ಈ ಪ್ರತಾಪರುದ್ರ ಎರಡು ಸೆಕೆಂಡ್. ಎರಡನೇ ಪ್ರತಾಪರುದ್ರ ಏನು ಮಾಡ್ತಾನೆ? ಎರಡನೇ ಪ್ರತಾಪರುದ್ರ ಅಧಿಕಾರಕ್ಕೆ ಬರ್ತಾನೆ. ವೆಂಗಿ ಮತ್ತು ಪಾಂಡ್ಯ, ಮಧುರೈ ಇವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಎಸ್, ಇದು ಆರನೇ ಪ್ರಶ್ನೆಗೆ ಈ ಒಂದು ಮೂರನೇ ಆಪ್ಷನ್ಸ್ ಏನಿದೆ ಇದು ಸರಿಯಾದ ಉತ್ತರ ಗೊತ್ತಿರಬೇಕು. ಈ ಒಂದು ಕಾಕತೀಯರ ರಾಜಧಾನಿ ಯಾವುದಾಗಿತ್ತು ಅಂದರೆ ವಾರಂಗಲ್. ಎಸ್, ಹಾಗಾದರೆ ಏಳನೇ ಪ್ರಶ್ನೆ ಏನಿದೆ? Economic History of India and Early British Rule ಪುಸ್ತಕವನ್ನು ಬರೆದವರು. ಈಗ ಲಾಸ್ಟ್ ಎಕ್ಸಾಮಲ್ಲೂ ಬಂದದ್ದು, CTNಲ್ಲಿ ಇದರಲ್ಲೂ ಬಂದಿದೆ. ನೋಡಿ, ನಮಗೆ ಇಲ್ಲಿ ದಾದಾಬಾಯಿ ನವರೋಜಿ ಅಂದರೆ ಈ Poverty and British Rule in India ಅಂತ ಏನಿದೆ, Poverty and British Rule in India ಅಂತಕ್ಕಂಥದ್ದು. ಈ ಪಾವರ್ಟಿ ಆ್ಯಂಡ್ ಅನ್ ಬ್ರಿಟಿಷ್ ರೂಲ್ ಇಂಡಿಯಾದಲ್ಲಿರ್ತಕ್ಕಂತಹ ಒಂದು ಪುಸ್ತಕ ಯಾವುದು ಅಂದರೆ ಈ ಒಂದು ಡ್ರೈನ್ ವೆಲ್ತ್ ಥೇರಿ ಏನು ಬರುತ್ತೆ, ಡ್ರೈನ್ ವೆಲ್ತ್ ಥೇರಿ ಏನು ಬರುತ್ತೆ, ಈ ಥೇರಿಗೆ ಸಂಬಂಧಿಸಿದಂತೆ ನೋಡ್ಬೋದು ನಾವು. ಡ್ರೈನ್ ವೆಲ್ತ್ ಥೇರಿಗೆ ಸಂಬಂಧಿಸಿದಂತೆ ಅಂದರೆ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಥವಾ ಈ ಥೇರಿ ಅಂತಕ್ಕಂಥದ್ದೇನಿದೆ ಇದಕ್ಕೆ ಸಂಬಂಧಿಸಿದಂತೆ ನೋಡ್ಬೋದು ಸಿದ್ಧಾಂತ. ನೆಕ್ಸ್ಟ್ ಹಾಗಾದರೆ ಇದಕ್ಕೆ ಗೊತ್ತಿದೆ, ಎಲ್ಲ ನೀವು ಓದಿರ್ತೀರ, RC ದತ್ತ ಅವರದು ಇದಕ್ಕೆ ಸಮನಾದಂಥ ಕೃತಿ ಯಾವುದು ಅಂದರೆ ಎಕನಾಮಿಕ್ ಹಿಸ್ಟ್ರಿ ಆಫ್ ಇಂಡಿಯಾ ಅಂತಕ್ಕಂಥ. ಚಾರ್ಲ್ಸ್ ವುಡ್ ಬಗ್ಗೆ ನಿಮಗೆ ಪ್ರಶ್ನೆ ಬಂದರೆ 1854ರ ಚಾರ್ಲ್ಸ್ ವುಡ್ ರಿಪೋರ್ಟ್ ಏನಿದೆ, ಭಾರತದ ಇಂಗ್ಲೀಷ್ ಶಿಕ್ಷಣದ ಮ್ಯಾಗ್ನಕಾರ್ಟ ಅಂತ ಕರಿತೀವಿ. ಭಾರತದ ಇಂಗ್ಲೀಷ್ ಶಿಕ್ಷಣದ ಮ್ಯಾಗ್ನಕಾರ್ಟ. ನೋಡಿ, MN Roy ಅವರಿಗೆ ಸಂಬಂಧಿಸಿದಂತೆ ನಾವೇನು ಮಾಡ್ಬೋದು, the future of Indian politics ಅಂತಕ್ಕಂಥ ಕೃತಿ ಯಾವುದು? The future of Indian politics ಅಂತಕ್ಕಂಥ ಕೃತಿ ಯಾರ್ದು ಅಂದರೆ MN Roy ಅವರು. ಇವರ ಒಂದು ಫೇಮಸ್ ಪುಸ್ತಕ the future of Indian politics ಅಂತಕ್ಕಂಥ ಕೃತಿ MN Roy ಅವರು. ಹಾಗಾದರೆ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ RC ದತ್ತ ಅವರು. ಎಸ್ ಡಿಯರ್ ಫ್ರೆಂಡ್ಸ್, ಮುಂದಿನ ಪ್ರಶ್ನೆ ಹೀಗಿದೆ, ಕೆಳಗಿನವುಗಳಲ್ಲಿ ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು ಅಂತಕ್ಕಂಥದ್ದು.
ನೋಡಿ, ನಮಗೆ 1947 ಈ ಆಗಸ್ಟ್ 15ನೇ ತಾರೀಕಿಂದ 1948 ಈ ಒಂದು ಜೂನ್, ಮಂತ್ ಆಫ್ ಜೂನ್ವರೆಗೆ ಇದ್ದಂಥವ್ರು ಯಾರು ಅಂದರೆ ಲಾರ್ಡ್ ಮೌಂಟ್ ಬ್ಯಾಟನ್. ಈತ ಬ್ರಿಟಿಷ್ ಭಾರತ ಆದಮೇಲೆ ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಆಗಿದ್ದ. ಆದರೆ ಇಲ್ಲಿ ಕೇಳಿರ್ತಕ್ಕಂಥದ್ದು ಕೊನೆಯವರು ಯಾರಿದ್ದಾರೆ ಅಂದರೆ ಸಿ ರಾಜಗೋಪಾಲಾಚಾರಿ. ಸಿ ರಾಜಗೋಪಾಲಾಚಾರಿ. ನೋಡಿ, ಸಿ ರಾಜಗೋಪಾಲಾಚಾರಿ ಈಗ 1948 ಜೂನಿಂದ 1950ರವರೆಗೆ ಇದ್ದರು. ಆನಂತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಏನಾದರೂ ಭಾರತದ ಮೊದಲ ರಾಷ್ಟ್ರಪತಿ ಆದರು. ವೆವೆಲ್ ಅವರ ಸಾಧನೆ ಅಂದರೆ 1945ರಲ್ಲಿ ಹಿಮಾಚಲ ಪ್ರದೇಶದ ಸಿಮ್ಲಾದಲ್ಲಿ ಈ ಒಂದು ಮುಸ್ಲಿಂ ಲೀಗ್ ಮತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಸರ್ವಪಕ್ಷಗಳ ಸಭೆಯನ್ನು ಕರೆದು ಈ ಧಾರ್ಮಿಕ ಭಿನ್ನಾಭಿಪ್ರಾಯಗಳೇನಿತ್ತು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ ಇದ್ದಂಥ ಧಾರ್ಮಿಕ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸಿದ್ದು ವೆವೆಲ್ ಅವರು. ಬಟ್ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ರಾಜಗೋಪಾಲಾಚಾರಿ ಸ್ನೇಹಿತರೆ. ನೆಕ್ಸ್ಟ್ ಆದರೆ ಅದಾದಮೇಲೆ ಪ್ರತಿಹಾರ ರಾಜನ ನಾಗಭಟ್ಟ ಸೆಕೆಂಡ್ ಅಂತಕ್ಕಂಥನನ್ನು ಸೋಲಿಸಿದ ರಾಷ್ಟ್ರಕೂಟ ದೊರೆ. ಇದು ಎಲ್ಲ ಬುಕ್ಸಲ್ಲಿರುತ್ತೆ, ಓದಿದಿರ. ನೋಡಿ, ವಿಶೇಷವಾಗಿ ಧ್ರುವನ್ ಬಗ್ಗೆ ನೀವು ಓದಬೇಕಾಗತ್ತೆ. ಧ್ರುವ ಅಂತಕ್ಕಂಥವನು ದ್ವಾರ ಸಮುದ್ರದಲ್ಲಿ ಧ್ರುವ ಕೆರೆಯನ್ನು ನಿರ್ಮಾಣ ಮಾಡಿದ್ರಿಂದ ಇದಕ್ಕೆ ದ್ವಾರ ಸಮುದ್ರ ಅಂತ ಹೆಸರು ಬಂತು. ಈಗಿದು ಹಳೆಬೀಡು ಹಾಸನ ಅಂತ ಕರಿತೀವಿ. ನೋಡಿ, ಕೃಷ್ಣ ಫಸ್ಟ್ ಅಂತಕ್ಕಂಥವನು ಎಲ್ಲೋರದಲ್ಲಿ ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದ. ಆದರೆ ಗೋವಿಂದ ತ್ರೀ ಅಂತಕ್ಕಂಥವನೇನಿದ್ದಾನೆ, ಈ ರಾಜಸ್ಥಾನದ ಪ್ರತಿಹಾರರ ನಾಗಭಟ್ಟ ಸೆಕೆಂಡ್ನನ್ನು ಸೋಲಿಸ್ತಾನೆ. ಹಾಗೆ ಇವನು ಕನೂಜ್ ಮೇಲೆ ದಾಳಿ ಮಾಡಿ ಈ ಧರ್ಮಪಾಲನನ್ನು ಸಹ ಸೋಲಿಸ್ತಾನೆ ಗೋವಿಂದ ಥರ್ಡ್. ಹಾಗಾದರೆ ರಾಷ್ಟ್ರಕೂಟರಿಗೆ ಸಂಬಂಧಿಸಿದಂತೆ ಇಷ್ಟು ನಾವು ಸ್ಟಡಿ ಮಾಡ್ಬೋದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗೋವಿಂದ ತ್ರೀ. ಇಲ್ಲಿ ಪ್ರತಿಹಾರ ರಾಜಸ್ಥಾನದಲ್ಲಿ ಬರ್ತಾರೆ, ನಾಗಭಟ್ಟನ ಸೋಲಿಸಿದ್ದು ಮತ್ತು ಕನೂಜನ್ನು ಧರ್ಮಪಾಲನನ್ನು ಸೋಲಿಸಿದ್ದು ನಾವು ನೋಡ್ತಾ ಹೋಗ್ಬೋದು. ನೆಕ್ಸ್ಟ್, ಅಹಮದ್ ನಗರದ ನಿಜಾಂ ಶಾಹಿ ವಂಶದ ಸಂಸ್ಥಾಪಕ ಯಾರು? ನೋಡಿ, 1347ರಲ್ಲಿ ಈ ಒಂದು ಬಹುಮನಿ ಸಾಮ್ರಾಜ್ಯ ಸ್ಟಾರ್ಟ್ ಆಗುತ್ತೆ. ಇದಕ್ಕಿಂತ ಮುಂಚೆ 1336ರಲ್ಲಿ ಈ ಒಂದು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ಹಾಗೆ ಈ ಬಹುಮನಿ ಸಾಮ್ರಾಜ್ಯ 5 ಶಾಹಿ ಮನೆತನಗಳಲ್ಲಿ 1489ರಲ್ಲಿ ಸ್ಟಾರ್ಟ್ ಆಗಿದ್ದು ಯಾವುದು ಅಂದರೆ ಈ ಬಿಜಾಪುರದ ಆದಿಲ್ ಶಾಹಿಗಳು. ಬಿಜಾಪುರದ ಆದಿಲ್ ಶಾಹಿಗಳ ಸ್ಥಾಪಕ ಯಾರಪ್ಪ ಅಂದರೆ ಈ ಯೂಸೆಫ್ ಆದಿಲ್ ಶಾಹಿ ಅಂತಕ್ಕಂಥವನು. ಶ್ರೀಕೃಷ್ಣ ದೇವರಾಯ ಇವನಿಂದ ಏನು ಮಾಡ್ದ, 1510ರಲ್ಲಿ ಪೋರ್ಚುಗೀಸರಿಗೆ ಗೋವಾ ರಾಜಧಾನಿಯಾಗಿ ಮಾಡಿಕೊಟ್ಟ.
ನೆಕ್ಸ್ಟ್ ಅದೇ ರೀತಿ 1402ನೇ ಮನೆತನ, 5 ಶಾಹಿ ಮನೆತನಗಳಲ್ಲಿ ಬಿಜಾಪುರದ ಆದಿಲ್ ಶಾಹಿ, ಬೀದರು, ಬಿರರು, ಗೋಲ್ಕೊಂಡ, ಅಹಮದ್ನಗರ, ಈ 5 ಶಾಹಿ ಮನೆತನಗಳಲ್ಲಿ 1490ರಲ್ಲಿ ಈ ಒಂದು ಅಹಮದ್ನಗರ ಏನಿದೆ, ಈ ಅಹಮದ್ನಗರದ ಫೌಂಡರ್ ಯಾರಪ್ಪ ಅಂದರೆ ಈ ಮಲ್ಲಿಕ್ ಅಹಮದ್ ಅಂತಕ್ಕಂಥವನು, ಮಲ್ಲಿಕ್ ಅಹಮದ್ ಅಂತಕ್ಕಂಥವನು. ಇದು ನಮಗೆ ವಿಶೇಷವಾಗಿ ಕೇಳ್ಬೋದು. 5 ಶಾಹಿ ಮನೆತನಗಳಲ್ಲಿ ಇವೆರಡು ಜಾಸ್ತಿ ಕೇಳ್ತಾರೆ. ಹಾಗಾದರೆ ಈ ಅಹಮದ್ನಗರಕ್ಕೆ ಸಂಬಂಧಿಸಿದಂತೆ ಮತ್ತೆ ಏನು ಪ್ರಶ್ನೆ ಬರುತ್ತೆ? ಈ ಅಹಮದ್ನಗರದ ರಾಣಿಯಾದಂತಹ ಈ ಒಂದು ಚಾಂದ್ ಬೀಬಿ, ಚಾಂದ್ ಬೀಬಿಯನ್ನು ಯಾರು ಮದುವೆ ಆಗಿರ್ತಾನೆ? ಬಿಜಾಪುರದ ಸುಲ್ತಾನ ಒಂದನೇ ಆಲಿ ಆದಿಲ್ ಶಾ ಮದುವೆ ಆಗಿರ್ತಾನೆ. ಇವಳೇ ಅಕ್ಬರ್ನ ವಿರುದ್ಧ ಹೋರಾಡಿದ ದಕ್ಷಿಣ ಭಾರತದ ರಾಣಿ ಚಾಂದ್ ಬೀಬಿ. ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮೊಘಲ್ ಚಕ್ರವರ್ತಿಯು ಸಹ ಅಕ್ಬರ್. ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಡೆಲ್ಲಿ ಸುಲ್ತಾನ ಸಹ ಅಲ್ಲಾವುದ್ದೀನ್ ಖಿಲ್ಜಿ. ಎಸ್, ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ಗೊತ್ತಾಯಿತು, ಮಲ್ಲಿಕ್ ಅಹಮದ್ ಅಂತ. ಎಸ್, ಹಾಗಾದರೆ ಇದು ಮುಂದಿನ ವಿಡಿಯೋಗಳಲ್ಲೂ ಸಹ ನಿಮಗೆ ಇದು ಪರಿಚಯ ಆಗ್ಬೋದು. ಇದನ್ನು ಇತರರಿಗೆ ಪರಿಚಯಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you very much.